Shri Venkateshwara Mahatme. ಕಲಿಯುಗದ ವೈಕುಂಠವೆನಿಸಿದ ತಿರುಮಲೆ ತಿರುಪತಿ ಕ್ಷೇತ್ರ ವಿಶ್ವವಿಖ್ಯಾತವಾಗಿದೆ. ಇದು ಸಾಕ್ಷಾತ್ ಮಹಾವಿಷ್ಣು ತನ್ನ ಸಂಕಲ್ಪದಂತೆ ಇಪ್ಪತ್ತೆಂಟನೆಯ ಕಲಿಯುಗದಲ್ಲಿ ಮಾತ್ರ ಪ್ರತ್ಯಕ್ಷವಾದ ಮಹಿಮಾನ್ವಿತ ಕ್ಷೇತ್ರವಾಗಿದೆ. ಕಲಿಯುಗದ ಪರಿಣಾಮವಾದ ಕ್ಲೇಶ ಪರಂಪರೆಯನ್ನು ತಗ್ಗಿಸಿ ಭಕ್ತ ವಾತ್ಸಲ್ಯ ತೋರುವ ಹೆದ್ದೈವ ಶ್ರೀನಿವಾಸನೇ ಆಗಿದ್ದಾನೆ. ಮಹಾವಿಷ್ಣುವಿನ ಒಂಬತ್ತು ಅವತಾರಗಳು ಮಾತ್ರ ಕಳೆದಿವೆ, ಇನ್ನೂ ಕಲ್ಕಿ ಅವತರಿಸಿಲ್ಲ. ಆದ್ದರಿಂದ ಇದು ಪರಮಾತ್ಮನ ಇಚ್ಛಾವತಾರವಾಗಿದೆ. ಅಭಯ ವರದ ಹಸ್ತಗಳ ಸ್ವಾಮಿ ತಿರುಮಲೆ ಪರ್ವತದಲ್ಲಿ ಶಿಲಾ ವಿಗ್ರಹವಾಗಿ ಕಾಣಿಸಿಕೊಂಡು ಸಾವಿರಾರು ವರ್ಷಗಳೇ ಕಳೆದಿವೆ. ತಿರುಮಲೆಯ ಶ್ರೀನಿವಾಸನನ್ನು ಆದಿಶಂಕರಾಚಾರ್ಯರಿಗಿಂತ ಮೊದಲೇ ಜೀವಿಸಿದ್ದ ಆಳ್ವಾರರು ತಮ್ಮ ಸ್ತೋತ್ರಗಳಲ್ಲಿ ಸ್ತುತಿಸಿದ್ದಾರೆ. ಸ್ವಾಮಿಯ ಭವ್ಯ ಮೂರ್ತಿಯ ಪುರಾತನತೆ ಬಗ್ಗೆ ಸಂಶಯವಿಲ್ಲ. ಆದರೆ ಈಗಿನ ದೇವಾಲಯ ನಿರ್ಮಾಣ ಹಲವಾರು ಹಂತದಲ್ಲಿ ಸಾಗಿದೆ. ಜಗತ್ತಿನಾದ್ಯಂತ ವೆಂಕಟರಮಣನ ಭಕ್ತರಿದ್ದಾರೆ. ಭವಿಷ್ಯ, ಭವಿಷ್ಯೋತ್ತರ, ಸ್ಕಾಂದ, ವರಾಹ, ವಾಮನ ಪುರಾಣಗಳಲ್ಲಿ ಹಾಗೂ ವಾಸಿಷ್ಠ ರಾಮಾಯಣದಲ್ಲಿ ಶ್ರೀ ವೆಂಕಟಾದ್ರಿ ಕ್ಷೇತ್ರ ಮಹಿಮೆ ಹದಿನೈದು ಅಧ್ಯಾಯಗಳಲ್ಲಿ ವರ್ಣಿತವಾಗಿದೆ. ಆದಿತ್ಯ ಪುರಾಣದ ವೆಂಕಟೇಶ ಮಹಾತ್ಮೆ ಒಂಬತ್ತು ಅಧ್ಯಾಯಗಳಲ್ಲಿದೆ. ಭವಿಷ್ಯೋತ್ತರ ಪುರಾಣೋಕ್ತ ವೆಂಕಟೇಶ ಮಹಾತ್ಮೆಯೇ ಹೆಚ್ಚು ಪ್ರಚಲಿತವಾಗಿದೆ. ನವರಾತ್ರಿ, ಶ್ರಾವಣ ಹಾಗೂ ವೈಶಾಖ ಮಾಸಗಳಲ್ಲಿ ಈ ಭಾಗದ ಪಾರಾಯಣ ಮಹಾಫಲದಾಯಕವಾಗಿದೆ. ಹದಿನೈದು ಅಧ್ಯಾಯಗಳಲ್ಲಿ ಮೊದಲ ಹನ್ನೆರಡು ಅಧ್ಯಾಯಗಳು ಕ್ಷೇತ್ರ ಮಹಿಮೆ, ಸ್ವಾಮಿ ಅಲ್ಲಿ ನಿಂತ ಬಗೆ, ಪದ್ಮಾವತಿ ಶ್ರೀನಿವಾಸ ಕಲ್ಯಾಣ ಪ್ರಸಂಗವನ್ನು ವರ್ಣಿಸಿದೆ. ಇದಿಷ್ಟೇ ಪಾರಾಯಣಕ್ಕೆ ಮಂಗಳಪ್ರದ ಅಧ್ಯಾಯಗಳೆನಿಸಿವೆ. ನಂತರ ಶ್ರೀನಿವಾಸನ ಮಾವನಾದ ಆಕಾಶರಾಜನ ಮರಣ, ಯುದ್ಧ ಇತ್ಯಾದಿ ವರ್ಣನೆ ಇರುವುದರಿಂದ ಹನ್ನೆರಡನೇ ಅಧ್ಯಾಯಕ್ಕೆ ಮಂಗಳ ಹಾಡುವ ಸಂಪ್ರದಾಯವಿದೆ. ಪಾರಾಯಣ ಕ್ರಮ: ಸ್ನಾನ ಆಹ್ನಿಕಗಳ ನಂತರ ಮೂರು ದಿನ, ಏಳು ದಿನ, ಒಂಬತ್ತು ದಿನಗಳಲ್ಲಿ ಪಾರಾಯಣ ಮಾಡಬೇಕು. ನವರಾತ್ರಿ ಸಂದರ್ಭದಲ್ಲಿ ಒಂಬತ್ತು ದಿನಗಳಲ್ಲಿ ಒಂಬತ್ತು ಅಧ್ಯಾಯ ಪಠಿಸಿ ವಿಜಯದಶಮಿ ದಿನ ಹತ್ತರಿಂದ ಹನ್ನೆರಡು ಅಧ್ಯಾಯ ಪಠಿಸುವ ಸಂಪ್ರದಾಯವಿದೆ. ಮೂರು ದಿನ ಅಥವಾ ಸಪ್ತಾಹದಂತೆ ಪಾರಾಯಣ ಮಾಡುವವರು ತಮ್ಮ ಶಕ್ತಿಗೆ ತಕ್ಕಂತೆ ಇದನ್ನು ಹೊಂದಿಸಿಕೊಳ್ಳಬೇಕು. ಪಾರಾಯಣಕ್ಕೆ ಮೊದಲು ದೀಪ ಹಚ್ಚಿ ವ್ಯಾಸಪೀಠದಲ್ಲಿ ಮಣೆಯ ಮೇಲೆ ಪುಸ್ತಕವನ್ನಿಟ್ಟು ಹೂವು ಅಕ್ಷತೆ ಅರ್ಪಿಸಿ ಮಂಗಳಾರತಿ ಬೆಳಗಬೇಕು. ದಿನದ ಪಾರಾಯಣ ನಂತರ ನೈವೇದ್ಯ ಸಲ್ಲಿಸಬೇಕು. ಪಾರಾಯಣದಲ್ಲಿ ಕುಟುಂಬದ ಎಲ್ಲ ಸದಸ್ಯರು ಭಾಗವಹಿಸಿದರೆ ಕುಟುಂಬಕ್ಕೆ ಶ್ರೇಯಸ್ಸು. ಅಧ್ಯಾಯ ಒಂದು. ಶ್ರೀ ವೆಂಕಟೇಶ ಲಕ್ಷ್ಮೀಶ ದೇವದೇವ ಜಗತ್ಪತೆ ಕೃಪಯಾ ಪಾಹಿ ಮಾಂ ಶೌರೇ ಕಲ್ಯಾಣ ಗುಣಪೂರಿತ. ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಹರಿ ಓಂ. ಶೌನಕರೇ ಮೊದಲಾದ ಜ್ಞಾನಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನ ಯಜ್ಞವನ್ನು ನಡೆಸುತ್ತಿದ್ದರು. ಆಗ ಅಲ್ಲಿಗೆ ಪರಮ ಭಗವತೋತ್ತಮರಾದ ಸೂತ ಪುರಾಣಿಕರು ಆಗಮಿಸಿದರು. ಅವರನ್ನು ಋಷಿಗಳು ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ, ಹೇ ಮುನಿವರ್ಯ, ನಮಗೆ ಪುಣ್ಯಕ್ಷೇತ್ರ ಮಹಿಮೆಯೊಂದನ್ನು ತಿಳಿಸಿ ಎಂದು ಪ್ರಾರ್ಥಿಸಿದರು. ಸೂತರು ಆಗ ಕಲಿಯುಗದ ವೈಕುಂಠವೆನಿಸಿದ ವೆಂಕಟಾಚಲ ಕ್ಷೇತ್ರದ ಮಹಿಮೆಯನ್ನು ನಿರೂಪಿಸಿದರು. ತಾವು ಹಿಂದೆ ವೈಶಂಪಾಯನರಿಂದ ಕೇಳಿದ ವೇದವ್ಯಾಸರಿಂದ ಉಪದೇಶಿಸಲ್ಪಟ್ಟ ಪರಮ ಪುಣ್ಯಪ್ರದವಾದ ವೆಂಕಟಾಚಲ ಮಹಿಮೆಯನ್ನು ತಿಳಿಸಿದರು. ತ್ರೇತಾಯುಗದಲ್ಲಿ ಜನಕರಾಜನು ಭಗವದನುಗ್ರಹಕ್ಕೆ ಪಾತ್ರನಾಗಿ ಶ್ರೀರಾಮಚಂದ್ರನ ಮಾವನಾಗಿ ತಾನು ಸದಾ ಸುಖಿ ಎಂದು ಗರ್ವಿತನಾಗಿದ್ದನು. ಆದರೆ ಆತನ ಸಹೋದರ ಅಂದರೆ ತಮ್ಮ ಕುಶಧ್ವಜನು ಮೃತನಾಗಲು ಅವನ ಗರ್ವ ನಷ್ಟವಾಗಿ ದುಃಖ ಸಾಗರದಲ್ಲಿ ಮುಳುಗಿದನು. ಆಗ ಕುಲಗುರು ಹಾಗೂ ಗೌತಮರ ಪುತ್ರ ಮಹರ್ಷಿ ಶತಾನಂದರು ಅಲ್ಲಿಗೆ ಬಂದು ರಾಜನ ದುಃಖ ಪರಿಹಾರಕ್ಕಾಗಿ ವೆಂಕಟಾಚಲ ಕ್ಷೇತ್ರ ಮಹಿಮೆಯನ್ನು ನಿರೂಪಿಸಿದರು. ಶ್ರೀ ವೆಂಕಟಾಚಲ ಕ್ಷೇತ್ರವು ನಾಲ್ಕು ಯುಗದಲ್ಲೂ ಪ್ರಸಿದ್ಧವಾಗಿದೆ. ಕೃತಯುಗದಲ್ಲಿ ವೃಷಭಾಸುರನು ಈ ಗಿರಿಶ್ರೇಣಿಯಲ್ಲಿ ಮುನಿ ಪೀಡಕನಾಗಿ ಸಂಚರಿಸಲು ಋಷಿಯು ಶ್ರೀಹರಿಯನ್ನು ಪ್ರಾರ್ಥಿಸಿದನು. ವೃಷಭನು ನರಸಿಂಹನ ಪರಮಭಕ್ತನಾಗಿ ತುಂಬುರ ತೀರ್ಥ ಸ್ನಾನ ಮಾಡುತ್ತಾ ತನ್ನ ಶಿರವನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಿದ್ದನು. ಆದರೆ ಅವನ ಪರಮಭಕ್ತಿಯಿಂದ ಅವನ ಶಿರ ಮತ್ತೆ ಅವನಿಗೆ ಸೇರಿಕೊಳ್ಳುತ್ತಿತ್ತು. ಹೀಗೆ ಹಲವು ವರ್ಷ ಸಾಗಿತು. ಶ್ರೀ ನೃಸಿಂಹನು ಅವನ ಪೂಜೆಗೆ ಒಲಿದು ಪ್ರತ್ಯಕ್ಷನಾದನು. ನೃಸಿಂಹದೇವರನ್ನು ದೈತ್ಯನು ವರ ಬೇಡಿದ್ದು ವಿಚಿತ್ರವಾಗಿತ್ತು. ಅದು ಯುದ್ಧ ಭಿಕ್ಷೆಯಾಗಿತ್ತು. ವೃಷಭ ಶ್ರೀಹರಿ ಯುದ್ಧ ನಡೆಯಿತು. ಸ್ವಲ್ಪ ಕಾಲದ ನಂತರ ಸ್ವಾಮಿಯು ದೈತ್ಯನ ಶಿರವನ್ನು ಸುದರ್ಶನ ಚಕ್ರದಿಂದ ತರಿದನು. ಆದರೆ ತನ್ನ ಸಾವಿಗೆ ಮುನ್ನ ದೈತ್ಯನು, ನಿನ್ನಿಂದ ಹತನಾಗುವ ನಾನು ಭಾಗ್ಯಶಾಲಿ, ನನಗೆ ಇಂಥ ಸದಾವಕಾಶ ನೀಡಿದ ಈ ಪರ್ವತವು ವೃಷಭಾದ್ರಿ ಎಂದೇ ಹೆಸರಾಗಲಿ ಎಂದು ಪ್ರಾರ್ಥಿಸಲು ಶ್ರೀಹರಿಯು ತಥಾಸ್ತು ಎಂದನು. ಅಂದಿನಿಂದ ಆ ಪ್ರದೇಶವು ವೃಷಭಾದ್ರಿ ಎನಿಸಿತು. ತ್ರೇತಾಯುಗದಲ್ಲಿ ಶ್ರೀ ವಾಯುದೇವನ ವರದಿಂದ ಹನುಮಂತನು ಈ ಗಿರಿಯ ಪ್ರದೇಶದಲ್ಲಿ ಅಂಜನಾದೇವಿಯ ಸುತನಾಗಿ ಜನಿಸಲು ಅದು ಅಂಜನಾದ್ರಿ ಎನಿಸಿತು. ಆಂಜನೇಯನ ಜನ್ಮವಾದ ಈ ಪುಣ್ಯಗಿರಿಯ ಸ್ಮರಣೆ ಶಿಖರ ದರ್ಶನ ಪುಣ್ಯಪ್ರದವಾಗಿದೆ. ದ್ವಾಪರ ಯುಗದಲ್ಲಿ ಒಮ್ಮೆ ವಾಯುದೇವರು ಶ್ರೀಹರಿಯ ದರ್ಶನಕ್ಕಾಗಿ ವೈಕುಂಠ ಲೋಕದ ನಿವಾಸಕ್ಕೆ ಬಂದರು. ಪರಮಾತ್ಮನು ತನ್ನ ಏಕಾಂತ ಸಮಯದಲ್ಲಿ ಯಾರನ್ನೂ ದರ್ಶನಕ್ಕೆ ಬಿಡದಂತೆ ಶೇಷದೇವನನ್ನು ನಿಯಮಿಸಿದ್ದನು. ಅದರಂತೆ ಆತನು ಅನಿಲ ದೇವನನ್ನು ತಡೆದನು. ಇದರಿಂದ ಕುಪಿತನಾದ ಮಹಾಬಲಿ ವಾಯುದೇವನು ಒಳಹೊಕ್ಕನು. ಶ್ರೀಹರಿಯನ್ನು ಆತನು ನೇಮಿಸಿದನು. ವಿಷಯ ತಿಳಿದಾಗ ಶೇಷ ವಾಯುಗಳಲ್ಲಿ ಯಾರು ಬಲಶಾಲಿ ಎಂದು ನಿರ್ಧಾರವಾಗಲಿ. ಮೇಲು ಪರ್ವತದ ಸುತನಾದ ಆನಂದಗಿರಿ ನಿಮ್ಮ ಸಾಮರ್ಥ್ಯ ನಿರ್ಧರಿಸುವ ಜಾಗವಾಗಲಿ. ಶೇಷನು ಅದನ್ನು ಸುತ್ತುಗಟ್ಟಲಿ, ಅದನ್ನು ವಾಯು ಕದಲಿಸಲಿ. ಆಗ ಯಾರು ಬಲಶಾಲಿ ಎಂದು ನಿರ್ಧರಿಸೋಣ ಎಂದನು. ಶ್ರೀಹರಿಯಾಜ್ಞೆಯಿಂದ ಶೇಷವಾಯುಗಳ ನಡುವೆ ಸ್ಪರ್ಧೆ ಮೊದಲಾಯಿತು. ಶೇಷನು ಆನಂದಗಿರಿಯನ್ನು ಸುತ್ತುವರಿದನು. ವಾಯುದೇವನು ಗಿರಿಯ ಸಹಿತ ಶೇಷನನ್ನು ಎತ್ತಿ ಕಿರು ಬೆರಳಿನಿಂದ ಸುವರ್ಣಮುಖಿ ತೀರದಲ್ಲಿಟ್ಟನು. ಶೇಷನಿಂದ ಈ ಗಿರಿ ಶೇಷಾದ್ರಿ ಎಂದು ಹೆಸರಾಯಿತು.
ಇದೇ ಸಮಯದಲ್ಲಿ ಆ ಪ್ರದೇಶದ ಬಳಿಯ ಕಾಳಹಸ್ತಿಯಲ್ಲಿ ವೇದ ಪಾರಂಗತನಾದ ಪುರಂದರ ಎಂಬ ವಿಪ್ರನಿದ್ದನು. ಅವನ ಇಳಿ ವಯಸ್ಸಿನಲ್ಲಿ ಮಾಧವನೆಂಬ ಪುತ್ರನು ಜನಿಸಿದನು. ತಂದೆಯಿಂದ ಅವನು ಸಕಲ ವಿದ್ಯೆಗಳಲ್ಲೂ ಪಾಂಡಿತ್ಯವನ್ನು ಹೊಂದಿದನು. ಪ್ರಾಪ್ತ ವಯಸ್ಕನಾಗಲು ಅವನಿಗೆ ಪಾಂಡ್ಯ ದೇಶದ ರಾಜನ ಮಗಳು ಚಂದ್ರರೇಖೆಯೊಡನೆ ವಿವಾಹವಾಯಿತು. ಮಾಧವ ಬ್ರಾಹ್ಮಣನು ತನ್ನ ಸತಿ ಚಂದ್ರಲೇಖೆಯೊಡನೆ ಸುಖವಾಗಿ ಜೀವಿಸಿದನು. ಆಕೆಯು ಪತಿಗೆ ಸಹಧರ್ಮಿಣಿಯಾಗಿ ಧರ್ಮ ಕಾರ್ಯಾಸಕ್ತಳಾಗಿದ್ದಳು. ಆದರೆ ಒಮ್ಮೆ ಮಾಧವನು ಹಗಲಿನಲ್ಲಿ ಆಕೆಯೊಡನೆ ರಮಿಸಲು ಬಯಸಿದಾಗ ಚಂದ್ರಲೇಖೆಯು ಬುದ್ಧಿ ಹೇಳಲು ಯತ್ನಿಸಿ ವಿಫಲಳಾದಳು. ಆದರೆ ಪತಿಯ ಬಲಾತ್ಕಾರ ಹೆಚ್ಚಲು ಊರ ಹೊರಗಿನ ಬಾವಿಯ ಬಳಿಗೆ ಹೋಗಿರಲು ತಿಳಿಸಿ ತಾನು ಅಲ್ಲಿಗೆ ಬರುವೆನೆಂದು ಹೇಳಿದಳು. ಮಾಧವನು ಕಾಮಾಸಕ್ತನಾಗಿ ಅಲ್ಲಿಗೆ ತೆರಳಲು ಕುಂತಲೆ ಎಂಬ ಸುಂದರ ಹೆಣ್ಣು ಎದುರಾದಳು. ಆಗ ಹೆಂಡತಿಯನ್ನು ಮನೆಗೆ ಕಳುಹಿಸಿ ಅವಳನ್ನು ಹಿಂಬಾಲಿಸಿ ರಮಿಸಬಯಸಿದನು. ಕುಂತಲೆಯು ಎಷ್ಟು ಬಗೆ ಬುದ್ಧಿ ಹೇಳಿದರೂ ಕೇಳದೆ ತನ್ನ ಬ್ರಾಹ್ಮಣ್ಯದ ಚಿಹ್ನೆಗಳನ್ನು ಕಿತ್ತೂ ಹಾಕಿ ಅವಳೊಡನೆ ಮೃಗದಂತೆ ರಮಿಸಿ ಮದ್ಯ ಮಾಂಸ ಸೇವಿಸುತ್ತಾ ಅಲ್ಲೇ ಕಳೆಯತೊಡಗಿದನು. ನೀತಿ ಭ್ರಷ್ಟನಾದ ಮಾಧವನು ಹುಚ್ಚಿನಂತೆ ಅಲೆಯತೊಡಗಿದನು. ಆಗ ರಾಜಪರಿವಾರವೊಂದು ಆ ವರಾಹ ಗಿರಿಗೆ ಬಂದರು. ಮಾಧವನು ಅವರು ತಿಂದುಳಿದಿದ್ದನ್ನು ತಿಂದು ಹಿಂಬಾಲಿಸಿದನು. ಅವರು ಶೇಷಾಚಲ ಪ್ರದೇಶಕ್ಕೆ ಬಂದರು. ಅಲ್ಲಿ ಅವರು ಕಪಿಲ ತೀರ್ಥದಲ್ಲಿ ಸ್ನಾನ ಮಾಡಿ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಿದರು. ಮಾಧವನು ನಿರ್ಗತಿಕನಾಗಿ ಮಣ್ಣಿನಿಂದಲೇ ತನ್ನ ಪಿತೃಗಳಿಗೆ ಪಿಂಡದಾನ ಮಾಡಿದನು. ನಂತರ ಅವರು ವೈಕುಂಠಗಿರಿಯನ್ನು ಏರಿದರು. ಶೇಷಾಚಲದ ದರ್ಶನ ಮಾತ್ರದಿಂದಲೇ ಮಾಧವನ ಪಾಪಗಳು ದಹಿಸಿ ಮದ್ಯ ಮಾಂಸ ಶೇಷಗಳು ದಮನವಾದವು. ಇದನ್ನು ನೋಡಿದ ದೇವತೆಗಳು ಪುಷ್ಪವೃಷ್ಟಿಗೈದರು. ಬ್ರಹ್ಮದೇವನು, ಹೇ ಮಾಧವ, ನೀನಿಂದು ಶುದ್ಧನಾದೆ. ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀ ವರಾಹದೇವನ ದರ್ಶನ ಪಡೆ. ನೀನು ಈ ದೇಹಾಂತ್ಯದಲ್ಲಿ ಪಾಂಡವ ವಂಶದ ಸುಧರ್ಮನ ಮಗ ಆಕಾಶರಾಜನಾಗಿ ಹುಟ್ಟುವೆ. ತುಂಡೀರ ಮಂಡಿಲದ ದೊರೆಯಾಗಿ ನಾರಾಯಣಪುರದಲ್ಲಿ ರಾಜ್ಯವಾಳುವೆ. ಆಗ ಜಗನ್ಮಾತೆ ನಿನಗೆ ಮಗಳಾಗಿ ದೊರೆತು ಶ್ರೀಹರಿಯು ನಿನ್ನ ಅಳಿಯನಾಗುವನು. ನಂತರ ನಿನಗೆ ವೈಕುಂಠಲೋಕ ಪ್ರಾಪ್ತವಾಗುತ್ತದೆ. ನಿನ್ನ ಪಾಪಗಳನ್ನು ದಹಿಸಿದ ಕಾರಣ ಈ ಪುಣ್ಯಗಿರಿಗೆ ವೆಂಕಟಾದ್ರಿ ಎಂದು ಹೆಸರಾಗಲಿ. ಯಾರು ವೆಂಕಟಾಚಲವನ್ನು ಪ್ರಾತಃ ಕಾಲದಲ್ಲಿ ಸ್ಮರಿಸುವರೋ ಅವರಿಗೆ ಗಂಗಾ ಸ್ನಾನ ಫಲ ದೊರೆಯುತ್ತದೆ ಎಂದು ವರ ನೀಡಿದನು ಎಂದು ಶತಾನಂದರು ಜನಕರಾಜನಿಗೆ ನಿರೂಪಿಸಿದ ವೆಂಕಟೇಶ ಮಹಾತ್ಮೆಯನ್ನು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ತಿಳಿಸಿದರು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ವೆಂಕಟೇಶ ಮಹಾತ್ಮೆಯ ಮೊದಲನೆಯ ಅಧ್ಯಾಯ ಮುಗಿಯಿತು.